ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ತರಗತಿಯಲ್ಲಿ ನಾವು PUC second ಇಯರಿನ 7ನೇ ಚಾಪ್ಟರ್ ಆದ ನಿರ್ದೇಶಿಸುವಿಕೆ, ಇದರಲ್ಲಿರುವ 1 ಮಾರ್ಕ್ಸಿನ ಕ್ವಶನ್ಸನ್ನು ಡಿಸ್ಕಸ್ ಮಾಡಲಿದ್ದೇವೆ. ಈಗಾಗಲೇ 6 ಚಾಪ್ಟರ್ಸಿನ 1 ಮಾರ್ಕ್ಸಿನ ಕ್ವಶನ್ಸನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದಕ್ಕೆ ಒಂದು ಸಪ್ರೇಟ್ ಪ್ಲೇಲಿಸ್ಟನ್ನು ಕೂಡ ಕ್ರಿಯೇಟ್ ಮಾಡಲಾಗಿದೆ. ಅದನ್ನು ನೀವು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ನಿರ್ದೇಶಿಸುವಿಕೆ ಎಂದರೇನು? ನೋಡಿ, ನಿರ್ದೇಶಿಸುವಿಕೆ ಇದರ ಅರ್ಥವನ್ನು ಬರೆಯಬೇಕು. 1 ಮಾರ್ಕ್ಸಿನ ಕ್ವಶನಲ್ಲಿ ಕೀವರ್ಡ್ಸ್ ಇರಲಿಲ್ಲ ಅಂತಂದರೆ ನಿಮ್ಮ ಆನ್ಸರಿಗೆ ಮಾರ್ಕ್ಸ್ ಸಿಗೋದಿಲ್ಲ. ಲಾಂಗ್ ಆನ್ಸರ್ಸಲ್ಲಿ ನಿಮ್ಮ ಎಕ್ಸ್ಪ್ಲನೇಷನ್ಗೆ ಮಾರ್ಕ್ಸ್ ಇರುತ್ತೆ, ಬಟ್ 1 ಮಾರ್ಕ್ ಕ್ವಶನಲ್ಲಿ ಆ ಕೀವರ್ಡ್ಸ್ ಇರದೇ ಇದ್ದರೆ 1 ಮಾರ್ಕ್ಸ್ ಸಿಗೋದಿಲ್ಲ. ಇಲ್ಲಿ ಕೀವರ್ಡ್ ಯಾವುದು? ನಿರ್ದೇಶಿಸುವಿಕೆ ಎಂದರೆ ಜನರಿಗೆ ಕೆಲಸಗಳನ್ನು ಮಾಡಲು ಸೂಚನೆಗಳನ್ನು ನೀಡುವುದು ಮತ್ತು ಮಾರ್ಗದರ್ಶಿಸುವುದು. ಇಲ್ಲಿ ಸೂಚನೆ ಮತ್ತು ಮಾರ್ಗದರ್ಶನ ಈ ಎರಡು ಶಬ್ದಗಳು ನೀವು ನೆನಪಿಟ್ಕೊಳ್ಳೇಬೇಕು. ಜನರಿಗೆ ಕೆಲಸವನ್ನು ಮಾಡುವಾಗ ಒಬ್ಬ ಬಾಸ್ ಆಗಿ ಅಥವಾ ಮೇಲಾಧಿಕಾರಿಯಾಗಿ ನೀವು ನೀಡುವ ಸೂಚನೆಗಳು ಮತ್ತು ಮಾರ್ಗದರ್ಶನ ನಿರ್ದೇಶಿಸುವಿಕೆ ಅಂಡರಲ್ಲಿ ಬರುತ್ತೆ. ಒಂದ್ಸಲ ರಿಪೀಟ್ ಮಾಡೋಣ. ನಿರ್ದೇಶಿಸುವಿಕೆ ಎಂದರೆ ಜನರಿಗೆ ಕೆಲಸಗಳನ್ನು ಮಾಡಲು ಸೂಚನೆಗಳನ್ನು ನೀಡುವುದು, ಯಾವ ಕೆಲಸವನ್ನು ಮಾಡಬೇಕು ಅಂತ ಸೂಚನೆಯನ್ನು ನೀಡುವುದು ಮತ್ತು ಮಾರ್ಗದರ್ಶನ, ಯಾವ ರೀತಿ ಮಾಡಬೇಕು ಅಂತ ಮಾರ್ಗದರ್ಶನ ನೀಡುವುದಕ್ಕೆ ನಿರ್ದೇಶಿಸುವಿಕೆ ಎನ್ನುತ್ತಾರೆ. ಎರಡನೆಯದು, ನಿರ್ದೇಶಿಸುವಿಕೆಯ ಯಾವುದಾದರೊಂದು ಮೂಲಾಂಶವನ್ನು ತಿಳಿಸಿ. ನೋಡಿ, ನಿರ್ದೇಶಿಸುವಿಕೆಯ ಮೂಲಾಂಶಗಳು ಹಲವಾರಿರುತ್ತೆ. ಅದನ್ನು ನಾವು ಲಾಂಗ್ ಆನ್ಸರ್ಸಲ್ಲಿ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡ್ತೇವೆ. ಆದರೆ ಒಂದು ಮಾರ್ಕ್ಸಲ್ಲಿ ಒಂದನ್ನು ಮಾತ್ರ ಬರೆಯಬೇಕು. ನಿರ್ದೇಶಿಸುವಿಕೆ ಯಾವುದಾದ್ರೂ ಒಂದು ಮೂಲಾಂಶವನ್ನು ತಿಳಿಸಿ. ನಿರ್ದೇಶಿಸುವಿಕೆಯ ಮೂಲಾಂಶ ಇಲ್ಲಿ ಮೇಲ್ವಿಚಾರಣೆ, ಪ್ರೇರಣೆ, ಪ್ರೇರೇಪಣೆ, ನಾಯಕತ್ವ, ಸಂವಹನ, ಇದು ನಾಲ್ಕೂ ಕೂಡ ನಿರ್ದೇಶಿಸುವಿಕೆಯ ಮೂಲಾಂಶಗಳು. ಅರ್ಥ ಆಗ್ತಾ ಇದೆಯಾ? ಮೇಲ್ವಿಚಾರಣೆ, ಪ್ರೇರೇಪಣೆ, ನಾಯಕತ್ವ ಮತ್ತು ಸಂವಹನ. ಇದರಲ್ಲಿ ಒಂದೇ ಒಂದು ಶಬ್ದವನ್ನು ಬರೆದರೆ ಸಾಕು. ಯಾವ್ದು ನಿಮ್ಗೆ ನೆನಪಿರುತ್ತೆ ಒಂದೇ ಬರೀರಿ. ಅದನ್ನು ಬರೆದಾಗ ನಿಮಗೆ 1 ಮಾರ್ಕ್ಸ್ ಸಿಗುತ್ತೆ. ಯಾವುದು ನಿಮಗೆ ಈಸಿ ಆಗುತ್ತೆ? ಕೆಲವೊಬ್ಬರಿಗೆ ಸಂವಹನ ನೆನಪಿರಬಹುದು, ಕೆಲವೊಬ್ಬರಿಗೆ ನಾಯಕತ್ವ ಅಥವಾ ಮೇಲ್ವಿಚಾರಣೆ, ಪ್ರೇರೇಪಣೆ, ಯಾವುದು ಬರೆದ್ರೂ ಉತ್ತರ ಸರಿನೇ. ಇವಾಗ ಪ್ರೇರಣೆ ಎಂದರೇನು? ಪ್ರೇರಣೆ ಎಂದರೆ ನಡವಳಿಕೆಯನ್ನು ಲಕ್ಷ್ಯದ ಕಡೆಗೆ ಶಕ್ತಿಯುತಗೊಳಿಸುವ, ಸಕ್ರಿಯಗೊಳಿಸುವ ಅಥವಾ ಸರಿಸುವ ಮತ್ತು ನಡೆಸುವ ಆಂತರಿಕ ಸ್ಥಿತಿ. ಅಂದರೆ ನೋಡಿ, ನೀವು ಒಂದು ಲಕ್ಷ್ಯ ಅಂದರೆ ನಿಮ್ಮ ಲೈಫಲ್ಲಿ ಒಂದು ಮೋಟೋ ಅಂತೀವಿ ನಾವು, ಅಥವಾ ಒಂದು ಏಮ್ ಇಟ್ಕೊಂಡಿರ್ತೀರ. ಆ ಏಮನ್ನು ರೀಚ್ ಆಗೋದಕ್ಕೆ ನಿಮ್ಮ ಆಂತರಿಕ ಶಕ್ತಿಯನ್ನು ಅದರೆಡೆಗೆ ಸಕ್ರಿಯಗೊಳಿಸುವ ಒಂದು ಪ್ರಕ್ರಿಯೆಯನ್ನು ಮೋಟಿವೇಶನ್ ಅಥವಾ ಪ್ರೇರಣೆ ಅಂತ ಕರಿತೀವಿ. ಪ್ರೇರಣೆ ಎಂದರೆ ಏನು? ನಡವಳಿಕೆಗಳನ್ನು, ನಿಮ್ಮ ಬಿಹೇವಿಯರ್, ನಡವಳಿಕೆಗಳನ್ನು ಲಕ್ಷ್ಯದ ಕಡೆಗೆ, ಲಕ್ಷ್ಯ ಅಂದರೆ ಏನು ಹೇಳಿ, ನಿಮ್ಮ ಲೈಫಲ್ಲಿ ನಿಮ್ದು ಏನು ಗೋಲ್ ಇದೆ ಕಡೆಗೆ ಶಕ್ತಿಯುತಗೊಳಿಸುವ, ಸಕ್ರಿಯಗೊಳಿಸುವ ಅಥವಾ ಸರಿಸುವ ಮತ್ತು ನಡೆಸುವ ಆಂತರಿಕ ಸ್ಥಿತಿ. ಪ್ರೇರಣೆ ಎನ್ನುವುದು ಒಂದು ಆಂತರಿಕ ಸ್ಥಿತಿ, ಮೋಟಿವೇಶನ್ ಅನ್ನೋದು ಒಳಗಿನಿಂದನೇ ಬರುತ್ತೆ. ಮಾಸ್ಲೋರವರ ಪ್ರೇರಣೆಯ ಅಗತ್ಯತಾ ವರ್ಗಶ್ರೇಣಿ ಸಿದ್ಧಾಂತದ ಒಂದು ಅಂಶವನ್ನು ಹೆಸರಿಸಿ. ನೋಡಿ, ನೀಡ್ ಹೈರಾರ್ಕಿ ಥಿಯರಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಮಾಸ್ಲೋಸ್ ನೀಡ್ ಹೈರಾರ್ಕಿ ಥಿಯರಿ. ಅದರಲ್ಲಿ ಅಂಶಗಳಿವೆ, ಅದನ್ನು ನಾವು ಟ್ರಯಾಂಗಲ್ ಇದರಲ್ಲಿ ಒಂದು ಹೆರಾರ್ಕಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಹೌದಾ? ಅದರಲ್ಲಿ ಒಂದು ಅಂಶ ಹೇಳಬೇಕು. 4 ಮಾರ್ಕ್ಸ್ 8 ಮಾರ್ಕ್ಸಲ್ಲಿ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಿರ್ತೀವಿ, ಅದರೊಳಗಿನ ಒಂದು ಅಂಶ ಬರೆದ್ರೆ ಸಾಕು. ಜನರ ನಡವಳಿಕೆಯು ಅವರ ಅಗತ್ಯಗಳ ಮೇಲೆ ಆಧಾರಿತವಾಗಿದೆ. ಈ ಅಗತ್ಯಗಳ ಪೂರೈಕೆಯು ಅವರ ನಡವಳಿಕೆಗೆ ಪ್ರಭಾವಗೊಳಿಸುತ್ತದೆ. ಅಗತ್ಯಗಳು ಮೊದಲನೇದೇನು, ಒಂದು ಅಂಶ ಯಾವ್ದು ಹೇಳಿ? ಅಗತ್ಯತೆಗಳು. ನಾವೇನಂತೀವಿ? ಫಿಸಿಯೋಲಾಜಿಕಲ್ ನೀಡ್ಸ್, ಹೌದಾ? ಬೇರೆ ಬೇರೆ ನೀಡ್ಸ್ ಇದೆ. ಹಾಗೆ ಮಾಸ್ಲೋರವರ ಪ್ರೇರಣೆಯ ಅಗತ್ಯತಾ ಶ್ರೇಣಿ ಸಿದ್ಧಾಂತದ ಒಂದು ಅಂಶ ಏನು? ಜನರ ನಡವಳಿಕೆಯು ಅವರ ಅಗತ್ಯಗಳ ಮೇಲೆ ಆಧಾರಿತವಾಗಿದೆ. ಈ ಅಗತ್ಯತೆಗಳ ಪೂರೈಕೆಯು ಅವರ ನಡವಳಿಕೆಯನ್ನು ಪ್ರಭಾವಗೊಳಿಸುತ್ತದೆ. ಐದನೇದು, ನಾಯಕತ್ವದ ಯಾವುದಾದರೂ ಒಂದು ಶೈಲಿಯನ್ನು ಹೆಸರಿಸಿ. ನೋಡಿ, ನಾಯಕತ್ವದ ಶೈಲಿಗಳು ಯಾವ್ಯಾವುದು? ಸರ್ವಾಧಿಕಾರಿ ಶೈಲಿ, ಪ್ರಜಾಪ್ರಭುತ್ವವಾದಿ ಶೈಲಿ, ಅದೇ ರೀತಿ ಮುಕ್ತ ನೀತಿವಾದಿ. ಇದರಲ್ಲಿ ಯಾವುದು ನಿಮಗೆ ನೆನಪು ಉಳಿಯುತ್ತೆ? ಸರ್ವಾಧಿಕಾರ, ಪ್ರಜಾಪ್ರಭುತ್ವವಾದಿ ಅಥವಾ ಮುಕ್ತ ನೀತಿವಾದ. ನಿಮಗೆ ನೆನಪಿರುವ ಒಂದೇ ಒಂದು ಶಬ್ದವನ್ನು ಬರೆದ್ರೆ ಒಂದು ಮಾರ್ಕ್ಸು ಸಿಗತ್ತೆ. ಔಪಚಾರಿಕ ಸಂವಹನದ ಒಂದು ಜಾಲವನ್ನು ಹೆಸರಿಸಿ. ವೃತ್ತಾಕಾರ ಜಾಲ. ಔಪಚಾರಿಕ ಅನೌಪಚಾರಿಕ ಅಂತ ಸಂವಹನ ಶೈಲಿಗಳಿರುತ್ತೆ, ಜಾಲಗಳಿರುತ್ತೆ. ಅದರಲ್ಲಿ ಯಾವುದು ಔಪಚಾರಿಕ ಸಂವಹನದ ಒಂದು ಜಾಲ? ವೃತ್ತಾಕಾರ ಜಾಲ. ಯಾವುದಾದರೊಂದು ದ್ರಾಕ್ಷಿ ಬಳ್ಳಿ ಜಾಲವನ್ನು ಹೆಸರಿಸಿ. ವದಂತಿಯ ಜಾಲ ಬಂದ, ಹೌದಾ? ಯಾವುದಾದರೊಂದು ದ್ರಾಕ್ಷಿ ಬಳ್ಳಿ ಅಂದರೆ ಆ ಒಂದು ಪ್ಯಾಟರ್ನಲ್ಲಿರುತ್ತೆ ಅಂತ ಅರ್ಥ. ಯಾವುದಾದರೊಂದು ದ್ರಾಕ್ಷಿ ಬಳ್ಳಿ ಜಾಲವನ್ನು ಹೆಸರಿಸಿ, ವದಂತಿಯ ಜಾಲ ಬಂದ. ಇವುಗಳಲ್ಲಿ ಯಾವುದು ನಿರ್ದೇಶಿಸುವಿಕೆಯ ಮೂಲಾಂಶವಲ್ಲ ಅಂತ ಕೇಳ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ನಾವೇನು ಮಾಡಿದ್ವಿ? ಒಂದು ಮೂಲಾಂಶವನ್ನು ಹೆಸರಿಸಿ ಅಂತ ಫಸ್ಟ್ ಕ್ವಶನ್ ಇತ್ತಾ. ಇಲ್ಲಿ ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರೇರೇಪಣೆ, ಸಂವಹನ, ಪ್ರತಿನಿಯೋಜನೆ, ಮೇಲ್ವಿಚಾರಣೆ. ಇದರಲ್ಲಿ ಪ್ರತಿನಿಯೋಜನೆ ಯಾವುದು ನಿರ್ದೇಶಿಸುವಿಕೆಯ ಮೂಲಾಂಶ ಅಲ್ಲ. ಅಲ್ಲ ಅಂತ ಕೇಳ್ತಾ ಇದ್ದಾರೋ ಅಥವಾ ಹೆಸರಿಸಿ ಅಂತ ಇದ್ದಾರೋ ಅನ್ನೋದನ್ನು ಲಕ್ಷ್ಯಪೂರ್ವಕವಾಗಿ ನೋಡ್ಕೊಳ್ಬೇಕು. ಇವುಗಳಲ್ಲಿ ಪ್ರತಿನಿಯೋಜನೆಯು ನಿರ್ದೇಶಿಸುವಿಕೆಯ ಮೂಲಾಂಶವಲ್ಲ. ಒಂಬತ್ತನೆಯ ಪ್ರಶ್ನೆ, ಅಗತ್ಯತೆಗಳನ್ನು ವರ್ಗೀಕೃತ ಶ್ರೇಣಿಯಲ್ಲಿ ವರ್ಗ ಶ್ರೇಣೀಕೃತ ಕ್ರಮದಲ್ಲಿ ವರ್ಗೀಕರಿಸುವ ಪ್ರೇರಣೆ ಸಿದ್ಧಾಂತವು ಇವರಿಂದ ಅಭಿವೃದ್ಧಿಪಡಿಸಲ್ಪಟ್ಟಿತ್ತು. ನಿಮ್ಗೆ ಗೊತ್ತಿದೆ, ವರ್ಗೀಕೃತ ಶ್ರೇಣಿ ಮಾಸ್ಲೋಸ್ ನೀಡ್ ಹೈರಾರ್ಕಿ ಥಿಯರಿ ಅಂತ ಕರಿತೀವಿ ನಾವು. ಅವರ ಹೆಸರು ಅಬ್ರಹಾಂ ಮಾಸ್ಲೋ. ಇಲ್ಲಿ 4 ಹೆಸರುಗಳನ್ನ ಕೊಟ್ಟಿದ್ದಾರೆ: Luther Scott, Abraham Maslow, Peter F Drucker, ಹೌದಾ? ಇದರಲ್ಲಿ ಯಾರು ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ? Abraham Maslow, Maslow's need hierarchy theory. ಇದರಲ್ಲಿ 4 ಆಪ್ಷನ್ಸನ್ನು ಕೊಟ್ಟಿದ್ದಾರೆ, ಒಂದು ಆಪ್ಷನ್ ನೀವು ನೋಡಿ ಬರೆಯಬೇಕು ಅಷ್ಟೇ. ಇವುಗಳಲ್ಲಿ ಯಾವುದು ಸಂವಹನದ ಮೂಲಾಂಶವಲ್ಲ?
ವಿಸಂಕೇತಿಸುವಿಕೆ, ಸಂವಹನ, ಮಾಧ್ಯಮ ಸ್ವೀಕರಿಸುವವ. ಇದರಲ್ಲಿ ವಿಸಂಕೇತಿಸುವಿಕೆ, ಮಾಧ್ಯಮ ಮತ್ತು ಸ್ವೀಕರಿಸುವವ, ಇದು ಈ ಮೂರೂ ಕೂಡ ಸಂವಹನದ ಮೂಲಾಂಶ. ಸಂವಹನವೇ ಸಂವಹನದ ಮೂಲಾಂಶವಲ್ಲ, ಹೌದಾ? ಎರಡನೇ ಆಪ್ಷನ್ ನೀವು ಟಿಕ್ ಮಾಡಬೇಕು. ಅಬ್ರಹಾಂ ಮಾಸ್ಲೋರವರ ಅಗತ್ಯಗಳ ವರ್ಗ ಶ್ರೇಣಿಯಲ್ಲಿ ಅತ್ಯಂತ ಮೇಲುಸ್ತರದ ಅಗತ್ಯತೆ ಯಾವುದು? ನೋಡಿ, ಬೇರೆ ಬೇರೆ ಅಗತ್ಯತೆಗಳಿದೆ. ಸುರಕ್ಷತೆಯ ಅಗತ್ಯತೆ, ಬಾಂಧವ್ಯದ ಅಗತ್ಯತೆ, ಸ್ವಯಂ ಸಾಧನೆಯ ಅಗತ್ಯತೆ, ಪ್ರತಿಷ್ಠೆಯ ಅಗತ್ಯತೆ. ಎಲ್ಲಕ್ಕಿಂತ ಮೇಲೆ ನೀವು ಆ ಒಂದು ಟ್ರಯಾಂಗಲ್ ನಾವು ನೀಡ್ ಹೈರಾರ್ಕಿ ಥಿಯರಿಯಲ್ಲಿ ಬರಿತೀವಿ. ಅದರಲ್ಲಿ ಕೆಳಗಿಂದ ಕೆಳಗಿಂದ ಅಂದರೆ ಏನು? ಫಿಸಿಯಾಲಜಿಕಲ್ ನೀಡ್ಸಿಂದ ನಾವು ಬರಿತಾ ಹೋದಾಗ ಎಲ್ಲಕ್ಕಿಂತ ಮೇಲಿನ ಸ್ತರದಲ್ಲಿ ಬರುವ ಅಗತ್ಯತೆ ಯಾವುದು? ಸ್ವಯಂ ಸಾಧನೆಯ ಅಗತ್ಯತೆ. ನೆಕ್ಸ್ಟ್ ಕ್ವಶನ್, 12ನೇ ಕ್ವಶನ್, ದ್ರಾಕ್ಷಿ ಬಳ್ಳಿಯು ಔಪಚಾರಿಕ ಸಂವಹನ, ಸಂವಹನದ ಅಡಚಣೆ, ಪಾರ್ಶ್ವ ಸಂವಹನ, ಅನೌಪಚಾರಿಕ ಸಂವಹನ. ಇದರಲ್ಲಿ ದ್ರಾಕ್ಷಿ ಬಳ್ಳಿ ನಾವು ಈಗಾಗಲೇ ಮೇಲೆ ಒಂದು ಕ್ವಶನ್ ನೋಡಿದ್ವಿ. ಅನೌಪಚಾರಿಕ ಸಂವಹನೆಗೆ ಒಂದು ಉದಾಹರಣೆ ಕೇಳಿದಾಗ ನಾವು ದ್ರಾಕ್ಷಿ ಬಳ್ಳಿಯ ಸಂವಹನೆ ಅಂತ ಬರೆದಿದ್ವಿ. ಅದೇ ಇಲ್ಲಿ ಏನು ಕ್ವಶನ್ ಕೇಳ್ತಾ ಇದ್ದಾರೆ? ದ್ರಾಕ್ಷಿ ಬಳ್ಳಿಯು ಅನೌಪಚಾರಿಕ ಸಂವಹನ. 13ನೇ ಪ್ರಶ್ನೆ, ಅಂತಸ್ತು ಕೆಳಕಾಣಿಸಿದ ಈ ಅಡಚಣೆಯ ವಿಧದಲ್ಲಿ ಬರುತ್ತದೆ. ಶಬ್ದಾರ್ಥ ಅಡಚಣೆ, ಸಂಘಟನಾತ್ಮಕ ಅಡಚಣೆ, ಶಬ್ದಾರ್ಥವಲ್ಲದ ಅಡಚಣೆ, ಮಾನಸಿಕ ಅಡಚಣೆ. ಅಂತಸ್ತು ಎನ್ನುವುದು ಸಂಘಟನಾತ್ಮಕ ಅಡಚಣೆಯಲ್ಲಿ ಬರುತ್ತದೆ. 14ನೇದು, ನಾರಾಯಣ ಮೂರ್ತಿಯವರು ಸ್ಥಾಪಿಸಿದ ಸಾಫ್ಟ್ವೇರ್ ಕಂಪನಿಯ ಹೆಸರು ಯಾವುದು? ತುಂಬ ಈಸಿ ಕ್ವಶನ್, ನಿಮಗೆ ಗೊತ್ತು. ನಾರಾಯಣ ಮೂರ್ತಿ, ಸುಧಾಮೂರ್ತಿ ನಾರಾಯಣ ಮೂರ್ತಿಯವರ ಕಂಪನಿ ಯಾವುದು? ಇನ್ಫೋಸಿಸ್. ಸಂದೇಶವನ್ನು ಸಂವಹನದ ಸಂಕೇತಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಹೀಗೆಂದು ತಿಳಿಸಲಾಗುತ್ತದೆ. ಸಂಕೇತಿಸುವಿಕೆ. ನೋಡಿ, ಸಂಕೇತಗಳಾಗಿ ಪರಿವರ್ತಿಸುವುದು ಸಂಕೇತಿಸುವಿಕೆ, ಹೌದಾ? ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಒಬ್ಬ ಮೇಲ್ವಿಚಾರಕ, 16ನೇ ಪ್ರಶ್ನೆ, ಒಬ್ಬ ಮೇಲ್ವಿಚಾರಕನ ಎಲ್ಲ ಅಧೀನರು ಕೇವಲ ಮೇಲ್ವಿಚಾರಕನ ಮೂಲಕವೇ ಸಂವಹನ ಮಾಡುವ ಸಂವಹನ ಜಾಲಬಂಧ ಚಕ್ರ. ಇದಕ್ಕೆ ನಾವೇನಂತೀವಿ ನೋಡಿ, ಸರಪಳಿ, ತಲೆ ಕೆಳಗಾದ ಯು ಶೇಪ್ ಅಥವಾ ಚಕ್ರ, ಮುಕ್ತ ಚಲನೆ, ಈ ರೀತಿಯ ಬೇರೆ ಬೇರೆ ಮೇಲ್ವಿಚಾರಣೆಯ ಸಂವಹನದ ಜಾಲಬಂಧಗಳಿರುತ್ತೆ. ಇದರಲ್ಲಿ ಒಬ್ಬ ಮೇಲ್ವಿಚಾರಕನ ಎಲ್ಲ ಅಧೀನರು ಕೇವಲ ಮೇಲ್ವಿಚಾರಕನ ಮೂಲಕವೇ ಸಂವಹನದ ಮಾಡುವ ಸಂವಹನ ಜಾಲಬಂಧವನ್ನು ಚಕ್ರ. ಅಂದ್ರೆ ಏನು? ಸೆಂಟರಲ್ಲಿ ಚಕ್ರ ಹೇಗಿರುತ್ತೆ? ರೌಂಡ್ ಆಗಿರುತ್ತೆ. ಸೆಂಟರಲ್ಲಿ ಏನಿರ್ತಾನೆ? ಬಾಸ್ ಇರ್ತಾನೆ. ಅವನಿಂದನೇ ಎಲ್ಲರೂ ಅವನ ಸುತ್ತಲಿರುವವರು ಏನು ಮಾಡ್ತಿರ್ತಾರೆ? ಆರ್ಡರ್ಸನ್ನು ರಿಸೀವ್ ಮಾಡ್ತಾ ಇರ್ತಾರೆ. ಅದೇ ಸರಪಳಿಯಲ್ಲಿ ಏನಾಗುತ್ತೆ ಹೇಳಿ? ಫಸ್ಟ್ ಸ್ತರದಲ್ಲಿರೋರು ನೆಕ್ಸ್ಟಿಗೆ ಆ ಆರ್ಡರ್ಸನ್ನು ಪಾಸ್ ಮಾಡ್ತಾರೆ, ಅವರು ನೆಕ್ಸ್ಟ್ ಅವರಿಗೆ ಪಾಸ್ ಮಾಡ್ತಾರೆ. ಅದನ್ನು ಸರಪಳಿ ಅಂತ ಕರಿಬೋದು. ಚಕ್ರ ಅಂದರೆ ಏನು? ಮಧ್ಯದಲ್ಲಿ ಬಾಸ್ ಇರ್ತಾನೆ, ಅವನೇ ಎಲ್ಲ ಸುತ್ತಲಿರುವವರಿಗೂ ಆದೇಶಗಳನ್ನು ಪಾಸ್ ಮಾಡ್ತಾ ಇರ್ತಾನೆ. ಅದಕ್ಕೆ ಏನು ಹೇಳ್ತಾ ಇದ್ದಾರೆ? ಒಬ್ಬ ಮೇಲ್ವಿಚಾರಕನೇ ಎಲ್ಲರಿಗೂ ಅಧೀನರಿಗೂ ಏನು ಮಾಡ್ತಾ ಇದ್ದಾನೆ? ಸಂವಹನವನ್ನು ಪಾಸ್ ಮಾಡ್ತಾ ಇದ್ದಾನೆ. ಅದಕ್ಕೆ ನಾವು ಚಕ್ರ ಅಂತ ಕರಿತೇವೆ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಂಡ್ರೆ ನೆನಪಿರುತ್ತೆ, ನೀವು ಬೈ ಹಾರ್ಟ್ ಮಾಡೋದು ಅಲ್ಲ, ನೆನಪಿಟ್ಕೊಳ್ಬೇಕು. ಒಂದು ಸಲ ರಿಪೀಟ್ ಮಾಡೋಣ. ನೋಡಿ, 9 ನಿಮಿಷದಲ್ಲಿ ನಾವು ಎಲ್ಲ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೇವೆ. ಒಂದು ಸಲ ರಿಪೀಟ್ ಮಾಡೋಣ. ನಿರ್ದೇಶಿಸುವಿಕೆ ಎಂದರೆ ಏನು? ಇದರಲ್ಲಿ ನಾನು ನಿಮ್ಗೆ ಹೇಳಿದೆ, ಸೂಚನೆ ಮತ್ತು ಮಾರ್ಗದರ್ಶನ ನೀಡುವುದು. ಒಬ್ಬ ನಿರ್ದೇಶಿಸುವಿಕೆಯಲ್ಲಿ ತನ್ನ ಕೆಳಗಿರುವವರ ಅಥವಾ ತನ್ನ ಅಧೀನದಲ್ಲಿರುವ, ನಿರ್ದೇಶಿಸುವಿಕೆ ಎಂದರೆ ಜನರಿಗೆ ಕೆಲಸಗಳನ್ನು ಮಾಡಲು ಸೂಚನೆಗಳನ್ನು ನೀಡುವುದು ಮತ್ತು ಮಾರ್ಗದರ್ಶಿಸುವಿಕೆಯಾಗಿದೆ. ಎರಡನೇದು, ನಿರ್ದೇಶಿಸುವಿಕೆಯ ಯಾವುದಾದರೂ ಒಂದು ಮೂಲಾಂಶವನ್ನು ತಿಳಿಸಿ. ಇದರಲ್ಲಿ 4 ಮೂಲಾಂಶಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮೇಲ್ವಿಚಾರಣೆ, ಪ್ರೇರಣೆ, ನಾಯಕತ್ವ, ಸಂವಹನ. ಒಂದನ್ನು ನೀವು ಬರೆಯಬೇಕು. ಪ್ರೇರಣೆ ಎಂಬುದು ಏನು? ಇದೊಂದು ಆಂತರಿಕ ಶಕ್ತಿ, ನಿಮ್ಮ ಒಂದು ಲಕ್ಷ್ಯದ ಕಡೆಗೆ ನಿಮ್ಮನ್ನು ಸಕ್ರಿಯಗೊಳಿಸುವುದು. ಅರ್ಥ ಆಯ್ತಾ? ಮಾಸ್ಲೋರವರ ಪ್ರೇರಣೆಯ ಅಗತ್ಯತಾ ವರ್ಗಶ್ರೇಣಿಯ ಸಿದ್ಧಾಂತದ ಒಂದು ಅಂಶವನ್ನು ಹೆಸರಿಸಿ. ನೋಡಿ, ಇದರಲ್ಲಿರುವ ಬೇರೆ ಬೇರೆ ಅಂಶಗಳಲ್ಲಿ ನೀವು ಒಂದು ಅಂಶವನ್ನು ಹೆಸರಿಸಬಹುದು. ಜನರ ಅಗತ್ಯತೆಗಳ ಮೇಲೆ ಆಧಾರಿತವಾಗಿದೆ. ಇದು ಜನರ ಅಗತ್ಯತೆಗಳ ಮೇಲೆ ಆಧಾರಿತವಾಗಿದೆ. ಇದರಲ್ಲಿ ಏನು ಹೇಳಿ, ಬೇರೆ ಬೇರೆ ಸ್ಟೇಜಲ್ಲಿ ಮಾಸ್ಲೋಸ್ ನೀಡ್ ಹೈರಾರ್ಕಿ ಥಿಯರಿಯಲ್ಲಿ ಬೇರೆ ಬೇರೆ ಅಗತ್ಯತೆಗಳಿದೆ. ಅಂದರೆ ಸೈಕಲಾಜಿಕಲ್ ನೀಡ್ಸ್ ಇದೆ, ಫಿಸಿಯೋಲಾಜಿಕಲ್ ನೀಡ್ಸ್ ಇದೆ, ಅದೇ ಫಿಸಿಯಾಲಜಿಕಲ್ ನೀಡ್ಸ್, ಆಮೇಲೆ ಸೇಫ್ಟಿ ನೀಡ್ಸ್, ಈ ಎಲ್ಲ ನೀಡ್ಸ್ ಇದೆ. ಇದರಲ್ಲಿ ನೀವು ಒಂದು ನೀಡನ್ನು ಬರೆಯಬಹುದು. ಆಯಿತಾ? ನಾವು ಲಾಸ್ಟ್ ಕ್ವಶನಲ್ಲಿ ನೋಡಿದ್ವಿ, ಎಲ್ಲಕ್ಕಿಂತ ಉಚ್ಚತರದ ಅಥವಾ ಮೇಲ್ಸ್ತರದ ಒಂದು ನೀಡ್ ಯಾವುದು ಮಾಸ್ಲೋಸ್ ನೀಡ್ ಹೈರಾರ್ಕಿ ಥಿಯರಿಯಲ್ಲಿ ಅಂತ ನೋಡಿದ್ವಿ ನಾವು. ಅದನ್ನೇ ನೀವು ಇಲ್ಲಿ ಬರೆಯಬಹುದು. ಸ್ವಯಂ ಸಾಧನೆಯ ಅಗತ್ಯತೆ ಅಂತ ನಾವು ಬರೆದ್ವಿ. ಸ್ವಯಂ ಸಾಧನೆಯ ಅಗತ್ಯತೆ ಎರಡೂ ಕ್ವಶನಿಗೆ ಸೇಮ್ ಆನ್ಸರ್ ಆಗುತ್ತೆ. ಅಂದರೆ ನೋಡಿ, ಮಾಸ್ಲೋರವರ ಪ್ರೇರಣೆಯ ಅಗತ್ಯತಾ ವರ್ಗಶ್ರೇಣಿಯ ಒಂದು ಸಿದ್ಧಾಂತದ ಒಂದು ಅಂಶ ಸ್ವಯಂ ಸಾಧನೆ ಅಂತ ನೀವು ಬರೀಬೋದು. ಅದೇ ನೆಕ್ಸ್ಟ್ ಕ್ವಶನಿಗೂ ಮುಂದೆ ಬರೋ ಕ್ವಶನಿಗೂ ಆನ್ಸರ್ ಆಗುತ್ತೆ. ನಾಯಕತ್ವದ ಯಾವುದಾದ್ರೂ ಒಂದು ಶೈಲಿಯನ್ನು ಹೆಸರಿಸಿ. ಇಲ್ಲಿ 3 ಶೈಲಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ನಿಮಗೆ ನೆನಪಿರೋದನ್ನು ನೀವು ಬರೀಬಹುದು. ಸರ್ವಾಧಿಕಾರ, ಪ್ರಜಾಪ್ರಭುತ್ವ, ಮುಕ್ತ ನೀತಿವಾದಿ. ಔಪಚಾರಿಕ ಸಂವಹನದ ಒಂದು ಜಾಲ ವೃತ್ತಾಕಾರದ ಜಾಲ. ದ್ರಾಕ್ಷಿಬಳ್ಳಿ ಜಾಲಬಂಧವನ್ನು ಹೆಸರಿಸಿ, ವದಂತಿಯ ಜಾಲಬಂಧ. ಇವುಗಳಲ್ಲಿ ಯಾವುದು ನಿರ್ದೇಶಿಸುವಿಕೆ ಮೂಲಾಂಶವಲ್ಲ? ಪ್ರತಿನಿಯೋಜನೆ ಮೂಲಾಂಶವಲ್ಲ. ಅಗತ್ಯತೆಗಳನ್ನು ವರ್ಗಶ್ರೇಣಿಯ ಕ್ರಮದಲ್ಲಿ ವರ್ಗೀಕರಿಸುವ ಪ್ರೇರಣೆಯ ಸಿದ್ಧಾಂತವನ್ನು ಯಾರು ಹೇಳಿದರು? ಮಾಸ್ಲೋಸ್. ಇವುಗಳಲ್ಲಿ ಯಾವುದು ಸಂವಹನದ ಮೂಲಾಂಶವಲ್ಲ? ನೋಡಿ, ಬೇರೆ ಎಲ್ಲವೂ ಮೂಲಾಂಶಗಳೇ, ಸಂವಹನವೇ ಸಂವಹನದ ಮೂಲಾಂಶವಲ್ಲ. ಅಬ್ರಾಮ್ ಮಾಸ್ಲೋರವರ ಅಗತ್ಯತಾ ಶ್ರೇಣಿಯ ಅತ್ಯಂತ ಮೇಲ್ಸ್ತರದ ಅಗತ್ಯತೆ ಯಾವುದು? ಸ್ವಯಂ ಸಾಧನೆಯ ಅಗತ್ಯತೆ, ಸೆಲ್ಫ್ ಆಕ್ಚುಲೈಸೇಷನ್ ನೀಡ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ ನಾವು. ದ್ರಾಕ್ಷಿ ಬಳ್ಳಿಯು ಅನೌಪಚಾರಿಕ ಸಂವಹನ, ಹೌದಾ? ಇನ್ಫಾರ್ಮಲ್ ಅಂತ ಕರಿತೀವಿ ನಾವು. ಅಂತಸ್ತು ಕೆಳಕಾಣಿಸಿದ ಈ ಅಡಚಣೆಗಳ ವಿಧದಲ್ಲಿ ಬರುತ್ತದೆ. ಅಂತಸ್ತು ಸಂಘಟನಾತ್ಮಕ ಅಡಚಣೆಯಲ್ಲಿ ಬರುತ್ತದೆ. ನಾರಾಯಣಮೂರ್ತಿಯವರು ಸ್ಥಾಪಿಸಿದ ಕಂಪನಿ ಇನ್ಫೋಸಿಸ್. ಸಂದೇಶವನ್ನು ಸಂವಹನದ ಸಂಕೇತಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆ ಸಂಕೇತಿಸುವಿಕೆ. ನೋಡಿ, ಸಂಕೇತಗಳಾಗಿ ಪ್ರಕ್ರಿಯಿಸುವುದು ಸಂಕೇತಿಸುವಿಕೆ. ಒಬ್ಬ ಮೇಲ್ವಿಚಾರಕನು ಎಲ್ಲ ಅಧೀನರಿಗೂ ಮೇಲ್ವಿಚಾರಕನೇ ಆರ್ಡರ್ಗಳನ್ನು ಪಾಸ್ ಮಾಡ್ತಾನೆ. ಅದಕ್ಕೆ ನಾವು ಚಕ್ರ ಅಂತ ಕರಿತೀವಿ. ನಾ ಹೇಳಿದಾಗೆ ಚಕ್ರ ಅಂದರೆ ರೌಂಡ್ ಶೇಪಲ್ಲಿರುತ್ತೆ, ಅದರ ಸೆಂಟರಲ್ಲಿ ಬಾಸ್ ಇರ್ತಾನೆ, ಆತನೇ ಎಲ್ಲರಿಗೂ ಆರ್ಡರ್ಸನ್ನು ಪಾಸ್ ಮಾಡ್ತಾನೆ. ಈ ರೀತಿ 16 ಪ್ರಶ್ನೆಗಳಿವೆ 7ನೇ ಚಾಪ್ಟ್ರಲ್ಲಿ. ಒಂದು ಮಾರ್ಕ್ಸಿನ ಒಂದು ಕ್ವಶನ್ ಈ 16 ಪ್ರಶ್ನೆಗಳಲ್ಲಿ ಒಂದು ಫಿಕ್ಸ್ ಆಗಿ ನಿಮಗೆ ಬರುತ್ತೆ. 10 ನಿಮಿಷದಿಂದ 12 ನಿಮಿಷದಲ್ಲಿ ನೀವು ಈ ಒಂದು ವಿಡಿಯೋನ ನೋಡಬಹುದು.
ಆ ಒಂದು ಮಾರ್ಕ್ಸ್ ನಿಮಗೆ ಇದರಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನೀವು ಸ್ಕಿಪ್ ಮಾಡದೆ ಆನ್ಸರ್ ಮಾಡಬಹುದು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ನೊಂದಿಗೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಈಸಿಯಾಗಿ ನೀವು ಬಸ್ಸಲ್ಲಿ ಹೋಗ್ತಾ ಇರಬೇಕಾದ್ರೆ ಎಲ್ಲೇ ಇದ್ರೂ ಹೆಡ್ಫೋನಲ್ಲಿ ಈ ಎಲ್ಲ ಕ್ವಶನ್ಸನ್ನು ನೀವು ಜಸ್ಟ್ ಕೇಳ್ತಾ ಇದ್ದರೆ, ದಿನಕ್ಕೊಂದು ಬಾರಿ ಎಲ್ಲ ಕ್ವಶನ್ಸನ್ನು ರಿಪೀಟಾಗಿ ಕೇಳ್ತಾ ಇದ್ದರೆ ನಿಮಗೆ 1 ಮಾರ್ಕ್ಸ್ ಕ್ವಶನ್ ಪರ್ಫೆಕ್ಟಾಗಿ ಬೈ ಹಾರ್ಟ್ ಆಗುತ್ತೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.